ಈ ವೇದಿಕೆಡೆ ಇಪ್ಪುನಂಚಿತ್ತಿನ ಎದುರಿಪ್ಪುನಂಚಿತ್ತಿನ ಮಾತ ತುಳುನಾಡದ ಒಂಜಿ ಕುಟುಂಬದ ಆ ತುಳುವಪ್ಪೆನ ಮೋಕದ ಜೋಕುಲಿಗೆ ಅನೆ ಮಲ್ಲ ಸೊಲ್ಮೆಲೆನ ಸಂದೈತ ಮಂತೊಂದು ಸೀದಾ ವಿಷಯ ಪನ್ಪುನ ಪಿರೌಡು ಸೌಂಡ್ ಇಜ್ಜಾಂಡ್ ದುಂಬು ಸೌಂಡ್ ಇಜ್ಜಾಂಡ್ ಇತ್ತೆ ಈ ಸ್ವರ ಸೌಂಡ್ ದಾಯಗಂದ ಕೇಂಡ ಯಾನು ಒಂಜೆ ವಿನಂತಿ ಮಲ್ಪುನು ಜಿಲ್ಲಾಡಳಿತಡ ಮಾತ ಜಿಲ್ಲಾಡಳಿತ ನಡಪುನಂಚಿತ್ತಿನ ಮಾತ ಕಾರ್ಯಕ್ರಮಗಳು ಸ್ವರ ಬೊಳುಪುನು ಉಂತಲೆ ಅಪಗೆ ಎಂಕುಲು ಮಾತ ವಿಭಾಗಗಳ ರಂಗಭೂಮಿಗಾವಡ ಮಾತೆಕ್ಕಲ ಎಂಕುಲುಂತವ ಸುರು ನಿಕುಲುಂತಾಲೆ ಅಪಗೆ ಎಂಕುಲುಂತವ. ರಡ್ಡನೆ ವಿಷಯದಾದ ಕೇಂಡ ನೆಕ ಪೂರ ಕಾರಣ ಎಂಕುಲೆಡ್ಡ ಗಟ್ಟಿದ ನಮ್ಮ ನಾಯಕರ ನಕಲುಲ್ಲೆ ಎಮ್ ಎಲ್ ಎ ನಕಲುಲ್ಲೆ ವಾ ವಿಭಾಗಗುಲ ಒಂಜಿ ಮುಖ್ಯಮಂತ್ರಿ ಆಯರೆ ಉಪಮುಖ್ಯಮಂತ್ರಿ ಆಯರೆ ಒಂಜಿ ಸಂವಿಧಾನ ನಡಪೇರೆ ತಾಕತ್ತಿತ್ತಿನಂಚಿತ್ತಿನ ರಾಜಕಾರಣಿಗಳು ನಮ್ಮ ಟುಳ್ಳೆ. ನಮ್ಮ ಒಂದು ಮಂಗಳೂರು ಜಿಲ್ಲೆ ಅವರು, ಮಂಗಳೂರು ಜಿಲ್ಲೆ ಅವರು, ತುಳು ರಾಜ್ಯ ಅವರು, ನಮ್ಮ ನಮನೆ ಆಳವರು, ನಮ್ಮ ನಮನೆ ಆಳಿಯನ್ನ ಮಾತ್ರ ದುಮ್ಮದ ದಿನಕ್ಕೂ ನಮ್ಮ ರಾಜಕಾರಣಕಲ್ಲ ಎಂಚಿನ ನಮ್ಮ ನಾಯಕರನಕಲ ಪಾತ್ರನು ದಂಟು ಬರುತ್ತೆ ಅಕಲಿಗೆ ಸರಿಯಾಗಿ ಉತ್ತರ ದಿಕ್ಕರೆ ಖಂಡಿತ ಸಾಧ್ಯ ಉಂಟು. ತಾಯಿಗೆಂಡ ಏಪ ತುಳು ರಾಜ್ಯ ಆಪುಂಡ ಆನಿ ಮಾತ್ರ ನಿಕ್ಕ ಸರಿಯಾಯಿನ ಉತ್ತರ ತಿಕ್ಕರೆ ಸಾಧ್ಯ. ಮೂಜನೇದಾದ ನಮ್ಮ ಪನ್ಪ ನಮ್ಮ ಮಾತೆಲ್ಲ ಕಟ್ಟುನ ಪ್ರಾಮಾಣಿಕವಾದ ಟ್ಯಾಕ್ಸ್ ಕಟ್ಟುವ, ಪ್ರಾಮಾಣಿಕವಾದ ಟ್ಯಾಕ್ಸ್ ಕಟ್ಟುವ ಮೂಲ ನಂಗೆ ಬಂದರುಂಡು, ವಿಮಾನ ನಿಲ್ದಾಣ ಉಂಡು, ನಂಗೆ ಬೆತೆ ಬೆತೆ ಕಂಪನಿಲೆಗೆ ನಮ್ಮ ನೆಲ ಕೊಡ್ತಾ ಅಂಡ ಈತ ಮಾತ ಅಧಿಕಾರನಗಲು ಮತ್ತು ಮುಲ್ತ ನುಪ್ಪು ನೀರು ತಿಂದದು, ನುಪ್ತ ನುಪ್ಪು ನೀರು ತಿಂದದು ಮುಲ್ತ ಸಂಸ್ಕೃತಿಗೆ ವಿರೋಧ ಮಲ್ಪೇರನಂಡ ಎನ್ನ ಮೋಕೆದ ತಂಗಡಿ ಭಾಗೀರಥಿ ಮುರುಳೆ ಬನ್ನ ಪಾತ್ರ ಮೂಲ ಪಟ್ಟಿ ಮಲ್ತು ದೀದಿತ್ತೆ ದಾದಗೆಂಡ ಡಾಕ್ಟರ್ ಇಂಜಿನಿಯರ್ ಆಪಿನತ್ತೆ ನಮ್ಮ ಏಪ I A S I P S ಆದ ನಮ್ಮ ನಮನೆ ಆಳುವನ ಅಪಗ ಮಾತ್ರ ನಮ್ಮ ಸಂಸ್ಕೃತಿಗೆ ಧಕ್ಕೆ ಮಲ್ಪರೆ ಒಬ್ಬರಿಗೆ ಧೈರ್ಯ ಬರ್ಪುಜಿ ನಮಗೆ ಗಟ್ಟಿಡುಂತಾರೆ ಖಂಡಿತ ಸಾಧ್ಯತೆ ಎಂದು ಒಂದೇನ ಅರ್ಥ ಮಾಡ್ತಾನೆ. ಅಕೇರಿದ ಪಾತೆರ ದಾದಕೆಂಡ ತೋಡು ನಮಡ ತುಳುವೇರ ಬಂಡ ಮೆತ್ತರದ ಮನಸ್ಸಾಕುಡು. ನೇಪಾಳಡೆ ಘಟನೆ ನಡತಿನ ಯೋಚನೆ ಮಲ್ಪಡು ಸರ್ಕಾರ. ನೇಪಾಳ ನಡತಿನ ಘಟನೆ ಅವು ನಡತಿನಿ ಖಾಲಿ ಸಾಮಾಜಿಕ ಜಾಲತಾಣಗೂ ಅಕುಲು ಧಕ್ಕೆ ಮಲ್ತೇರು. ಇನ್ನೇಕಲ ಧಾರ್ಮಿಕ ಅಸ್ಮಿತೆಗೆ ಧಕ್ಕೆ ಮಲ್ತಂಡ ನೇಪಾಳ ನಡತಿನ ಘಟನೆಗೆ ಕುಡ್ಲಡು ನಡತಂಡ ಇಕುಲು ವನ ಖಂಡಿತವಾದ ಸರ್ಕಾರ ಜಿಲ್ಲಾಡಳಿತ ಯೋಚನೆ ಮಲ್ಪಡು. ಕೈಟ್ ಕೈಟ್ ನಂಬಿಕೆ ಕೊರ್ರೆ ಪತ್ತು ನಂಚಿತ್ತನ ಕರ್ಸಲೆ ಎಂಕಲ ಕೈಟ್ ನಂಬಿಕೆ ಕೊರ್ರೆ ಪತ್ತು ನಂಚಿತ್ತನ ಕರ್ಸಲೆ. ದೈವಾರಾಧನೆ ಏಪಲ ಬಂತಿನಿ ತಾಡಿಯರ್ತ ಕೊಂಬು ಬೆಲ್ ಪಡೆ ತೊರ್ತಿಯರ್ತ ಕಾರ್ ಕಡಪಯೆ ಮೋನ ಪರಂಕಂದ ಬೆರಿ ಪೂಜು ನಂಚಿತ್ತನ ದೈವಾರಾಧನೆ. ಏಪ ಕಲಾವಿದರನ ನಲಿಪುನ ನವಿಲನ ಕಾರಣ ಬಲಿಪೆರ ತೂಪರ ಪಲಿಪುನ ಎರುಕುಲ್ನ ಬೆರಿಕ್ ನೋತು ನಕಲ ಸೊಂಟ ಬಲಿಪೆರ ತೂಪರ ಇಂಚಿತ್ತಿನ ಒಂಜಿ ವಿಶೇಷ ಬಾಯಿನಂಚಿತ್ತನ ತುಳುನಾಡದ ಸಂಸ್ಕೃತಿನ ಪೊಲಿಪೆರ ಪ್ರಯತ್ನ ಬತ್ತನ ನಂಡ ಕೈಕ ಮುದ್ರ ದೀಪನಂಚುತ್ತನ ದೈವಾರಾಧಕರು ಆ ವಿಭಾಗನ ಬರ್ತದೆ. VishHinduParishad ಇನಿ ಮಾತ ಕಲಾವಿದರನ್ನು ಒಂಜಿ ಕುಬಲಡಿ ಕೂಟ ಬಾರ್ದಂಡು ನಿಖಲ್ನ ಬೆರಿತ ಪಿರವುಡು ಎಂಕುಲು ನಿಖಲ್ನ ಒಟ್ಟಿಗೆ ಏಪಲ ಉಲ್ಲ ಮಾತ ಕಲಾವಿದರೊಟ್ಟಿಗೆ ಉಳ್ಳ ಮಾತ ಸಂಸ್ಕೃತಿ ರಕ್ಷಣೆ ಮಲ್ಪನಕಲ್ನ ಒಟ್ಟಿಗುಲ್ಲ ಬಣ್ಮನಂಚುತ್ತನ ಪಾತೆರನು ಯಾನ ಪಂಡೊಂದು ಯೋಚನೆ ಮಲ್ಪುಲೆ. ಆನಿದ ಕಾರಣ ಬ್ರಿಟಿಷರು ನಂಗೆ ನಮ್ಮ ಧಾರ್ಮಿಕ ಆಚರಣೆಗೆ ಧಕ್ಕೆ ಮಲ್ತಿದ್ದಾರೆ. ಅಂಚಾನಿಟ್ಟಾತ್ರ ಸಾರ್ವಜನಿಕ ಗಣೇಶೋತ್ಸವ ಬರ್ತೀನಿ, ಪ್ರಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡತೀನಿ, ನಮ್ಮ ಮದಿಮೆಗಾಕಲು ಧಕ್ಕೆ ಮಲ್ತಿದ್ದಾರೆ, ನಮ್ಮ ಆಚರಣೆಗಾಕಲು ಧಕ್ಕೆ ಮಲ್ತಿದ್ದಾರೆ. ಅಂಚಾದ ಸುರುತ್ತ ಸ್ವಾತಂತ್ರ್ಯ ಹೋರಾಟ Tulunadu ನಡತೀನಿ. ಇನ್ನು ನಮ್ಮ ಧಾರ್ಮಿಕ ಶ್ರದ್ಧೆಗೆ, ನಮ್ಮ ಆರಾಧನಾ ಪದ್ಧತಿಗೆ, ನಮ್ಮ ಸಂಸ್ಕೃತಿಗೆ ಏಪ ಧಕ್ಕೆ ಬರ್ಕೊಂಡ ಈತನೇಟ ಮೆತ್ತನ ಆದಿತ್ಯನಂచెತ್ತಿನ ಮರೀತ ಮಣ್ಣದ ನಮ ಸರ್ಪಲು ನಮ್ಮ ಜಿಡದೆತ್ತಿಜ ಬಣ್ಣದ ಅಂಡ ತುಂಬದ ದಿನಕುಲೆಗೆ ಖಾಲಿ ಕಿಂಕುನತ್ತು ನಮ್ಮನ್ನು ಪೊಲ್ತು ಬಾಡ್ನ ನಮ್ಮ ಸಂಸ್ಕೃತಿನ ಲಗಾಡಿಯಪ್ಪನ ಕಾಲ ಬರ್ಕೊಂಡು ನೆಟ್ಟು ಜಾತಿ ಜನಾಂಗ ತುಯ್ಯರಬಲ್ಲಿ, ರಾಜಕೀಯದ ಭೇದ ತುಯ್ಯರಬಲ್ಲಿ, ಕಲಾವಿದರ ಪಂಡ ಇನಿತ ದಿನ ನಾಟಕದ ಕಲ್ನ ಬಂಜಿಗಾಕುನು, ಇನಿತ ದಿನ ಸೌಂಡ್ಸಕಲ್ನ ಬಂಜಿಗಾಕುನು, ಎಲ್ಲ ದಿನ ಪಾಪದ ದೈವ ನರ್ತಕನ್ನ ಬಂಜಿಗಾಕುವೇರೆ. ನಮ್ಮ ಪೀಂಕಂದಡಿಗೆ ನೀರು ಬಂದಾಗನೆ ನಮ್ಮ ಲಕ್ಕುದುಂತನತ್ತೆ, ನಮ್ಮ ಮಂಡೆಗೆ ನೀರು ಬೂರ್ನಾಗನೆ ಒಲ್ಪ ಪೂರ್ಣ ಬಂದಿನ ಯೋಚನೆ ಮಲ್ತು ಜನ್ನಂಡ ತುಂಬುದ ದಿನಕ್ಕೇ ಇಂಚ ಬಂದು ಒಂದೊಂದು ಪ್ರಾಯೋಗಿಕವಾದ ಮೂಲ ಅನುಷ್ಠಾನ ಮಲ್ತದೆ ನಮ್ಮ ಸಂಸ್ಕೃತಿ ನಾಶ ಮಲ್ಪುನಂಚುತ್ತನ ವ್ಯವಸ್ಥೆ ಹಾಕೊಂಡು ಐಕ್ಯಬೋಡಾದ ವಿಶ್ವ ಹಿಂದೂ ಪರಿಷತ್ತಿಗೆ ಅದು ಕೋಟಿ ಕೋಟಿ ನಮಸ್ಕಾರ ಬಂಪೆ, ಕೋಟಿ ಕೋಟಿ ನಮಸ್ಕಾರ ಬಂಪೆ. ದಾಯ ಬಂಪೆ ಬಂದು ಮಾತನಿಗಳು ಕೇನೋಡು ಎಂಕುಲು ದೈವ ನರ್ತಕಿಯರು ಮಾತ ಕಡೆ ಸಂಪಾದನೆ ಮಲ್ಪುವ ಇನಿವರೆ ಮುಟ್ಟೋ ಎಂಕುಲು VishHinduParishad ಹೋರಾಟದ ಪಿರಡು ವೈದ್ಯ ಅಕಲು ಬೆತ್ತ ಬತ್ನಾಕಲಿ ಸಮಸ್ಯೆ ಅನಾಗ ಎಂಕುಲು ವೈದ್ಯ, ಪೊಣ್ಣು ಜೋಕುಲಿಗೆ ಸಮಸ್ಯೆ ಅನಾಗಲು ಬೆರಿ ಬತ್ತ ಮೋನಗೆ ಎಂಕುಲು ವೈದ್ಯ, ಎಂಕುಲು ವಾ ಕಲಾವಿದರ ನಿಕ್ಲೆಗೆ ಪತ್ತು ಪೈಸೆ ಕೊಡ್ತುಜ. ಆಂಡ ಇನಿ ಕಲಾವಿದರಿಗೆ ತೊಂದರೆ ಅನಾಗ ನಿಖಲು ಒಟ್ಟಾದ ಇನಿ ಕುಬಲಟ್ಟಿ ಉಂಟದರತ್ರ ನಿಖಿಲೆಗೆ ತುಳುನಾಡದ ದೇವದೇವರು ಪೂರ ಅನುಗ್ರಹ ಮಲ್ಪಡ ಬಂದ ಬಂಡೊಂದು ಯಾನಕ್ ಈ ವೇದಿಕೆಡು ಒಂಜಿ ದೈವಾರಾಧನೆ ಪ್ರತಿನಿಧಿಯಾದ ಲೆಪುಡಾದ ಪಾತೆರೆ ಅವಕಾಶತ್ತೆ ಎಂಕಲ ಹಕ್ಕನ ಮಂಡಿಸರ ಐತೊಟ್ಟಿಗೆ ಎಂಕಲ್ಲ ಬೆರಿತಾಂಗ ದಾಯಕೆಂಡ ಈತು ಸೇರಿದ ನಕಲು ಕೊರ್ತಿನ ನುಪ್ಪು ಎಂಕುಲು ತಿಂತ ದೈವಾರಾಧಕರು ವೇದಿಕೆ ತಿನಕುಲು ಆದಿಪು ರಾಜಕಾರಣಕ್ಕೆ ಸೇರಿದ ಮಾತ ಬಂದಳು ಅಕುಲು ನೇಮ ಮಲ್ಪಾನೆ ಎಂಕುಲು ನುಪ್ಪು ತಿಂತೀನಿ ಎಂಕಲ ನುಪ್ಪುದ ಕರೆನ ದರಿವುಡು ನಂಡ ಎಂಕುಲು ನಿಕಲ ಬೆರಿತಾಂಗ ಕೊರ್ತಿನ ನಂಡ ಎಂಕಲ್ನಾತ ಮೂರ್ಖೇರು ಏರ್ಲಜ್ಜರು ಎಂಕುಲು ಮಾತ ದೈವ ಕಲಾವಿದರ ಯಾನ ಈ ವೇದಿಕೆಡು ಒಂಜಿ ವಿನಮ್ರವಾದ ವಿನಂತಿ ಮಲ್ಪುನು. ನಮ್ಮ ಆಧ್ಯಾತ್ಮ ಆರಾಧನಾ ಅತ್ತಂಡ ರಂಗಭೂಮಿ ಮಾತ ವಿಭಾಗದ ಸಂಸ್ಕೃತಿ ಮನ್ಪುನವು ದೈಹಿಕ ಬೊಕ ಮಾನಸಿಕ ವ್ಯಾಧಿನ ನಿವಾರಣೆ ಮಲ್ಪೆ ನಮ್ಮ ಹಿರಿಯಾಕುಲು ಮಲ್ತನ ವ್ಯವಸ್ಥೆ ಅವೇನು ಪೊಲ್ತುಂದಂಡ ಬಾರಿಮಲ ಅಪರಾಧ ಪಡು ನೆಕ್ ಸರಿಯಾಯಿ ನಂಚಿತ್ತಿನ ಒಂಜಿ ಉತ್ತರನು ತುಂಬುದ ದಿನಗಳು ಏರು ವಿಘಟನಕಾರಿ ಒಂಜಿ ವಿಚಿತ್ರಕಾರಿ ವ್ಯವಸ್ಥೆಯನ್ನು ಮಲ್ಪೆರ ಅಕಲು ಯೋಚನೆ ಮಲ್ಪಡು ಬಂದ ಪಂಡದು ಎಂಕಲ್ನ ಮೋಕೆದ ಜಿಲ್ಲಾಧಿಕಾರಿಡ ಮೋಕೆದ ಕಮಿಷನರ್ಡ ಎಂಕುಲು ತುಳುನಾಡದ ಮಾತ ದೈವಾರಾಧಕರು ವಿನಮ್ರವಾದ ವಿನಂತಿ ಮಲ್ಪುನು ದಯಮಲ್ತದೆ ತುಳುನಾಡದ ಕಲಾವಿದರನ್ನ ಬಂಜಿಗಾ ಕಡೆ ಬಂಜಿಗಾ ಎಂಕುಲು ಮಲ್ತಿನ ತಪ್ಪು ಇತ್ತಂಡ ನಿಕುಲು ಎಂಕುಲು ಲೆಪ್ಪುಡಾದ ಬಲ್ಲವನ ಸರಿ ಮಲ್ಪುನಂಚಿತ್ತನ ಪ್ರಯತ್ನ ಖಂಡಿತ ಎಂಕುಲು ಮಲ್ಪ ಅಂಡ ಬಂಜಿಗಾಕುನ ಕೆಲಸ ಮಲ್ಪಡೆ ಬಂದ ಬಂಡದೆ ಅವಕಾಶ ಕೊರ್ನಿಗೆ ಸೊಲ್ಮೆ ಸಂದಾಯತ ಮಲ್ತೊಂದು ತುಂಬುದ ದಿನಕ್ಕುಲೆಡೆ ನಮ್ಮ ಮಾತ ರಾಜಕಾರಣಕ್ಕುಲು ಎಂಕುಲು ರಾಜಕಾರಣಕ್ಕುಲು ನಿಕುಲು ಓಡೆಲೆಪ್ಪರ ಅಡೆ ಎಂಕುಲು ಬರ್ಪ ಪಣಪನಂಚಿತ್ತನ ಪಾತ್ರನ ಪಂಡದೆ ಎನ್ನ ಪಾತ್ರಗೂ ಮುಗಿತಲ ಚುಕ್ಕಿದೀಪ ಮಾತೆಲ್ಲ ಒಂಜಿ ಬಲತ ಮುಷ್ಟಿ ಬರ್ತದೆ. ಅಪ್ಪೆ ಭಾರತಿಗೆ, ಅಪ್ಪೆ ಭಾರತಿಗೆ, ತುಳುವಪ್ಪೆಗೆ, VishHinduParishad ಗೆ, ಈ ಪೊರ್ಲಕಂಠದ ಸಂಘಟನೆಗೆ. ಸೊಲ್ಮೆ.